ಹಾಯ್, ಹಲೋ, ನಮಸ್ತೆ. ಇವತ್ತಿನ ವಿಷಯ ಅರ್ಥಶಾಸ್ತ್ರ ವಿಷಯದ ಐದನೇ ಅಧ್ಯಾಯದ ಬೆಲೆ ಮಿತಿ. ಬೆಲೆ ಮಿತಿ ಎನ್ನುವಂಥ ಪರಿಕಲ್ಪನೆಯನ್ನು ಇವತ್ತಿನ ದಿನ ನಾವು ಡಿಸ್ಕಷನ್ ಮಾಡೋಣ. ಬೆಲೆ ಮಿತಿ ಎಂದರೇನು? ಭಾಳ ಸಿಂಪಲ್ ಅದು ನೋಡ್ರಿ. ಬೆಲೆ ಮಿತಿ ಎನ್ನುವಂಥ ಕಾನ್ಸೆಪ್ಟ್, ನಾವು ಸಾಮಾನ್ಯವಾಗಿ ಜನರು ದಿನನಿತ್ಯವಾಗಿ ಅತ್ಯವಶ್ಯಕ ವಸ್ತುಗಳನ್ನು ಬಳಸ್ತೀವಿ. ಅತ್ಯವಶ್ಯಕ ವಸ್ತುಗಳಂದರೆ ಅವು ಅಕ್ಕಿ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಸಕ್ಕರೆ ಆಗಿರ್ಬೋದು, ಸೀಮೆಎಣ್ಣೆ ಆಗಿರ್ಬೋದು. ಹಿಂದಿನ ಕಾಲದಾಗ ಹಿಂದಿನ ಕಾಲದಾಗ ಏನಾಗ್ತಿತ್ತಪ್ಪ ಅಂದ್ರೆ ಅಮಾಸಿಗೊಮ್ಮ ಹುಣ್ಣಿಗೊಮ್ಮ ರೈಸ್ ಊಟ ಮಾಡ್ತಿದ್ರು, ಹೌದಾ? ಯಾಕಪ್ಪ ಅಂದ್ರೆ ಅವಾಗಿನ ರೈಸ್ ಕೊಂಡ್ಕೊಳ್ಳೋಕೆ ಏನಾಗಿತ್ತಲ್ಲ ಅಂದ್ರೆ ಯಾರಿಗೆ ಶಕ್ತಿ ಇರಲಿಲ್ಲ. ಅವಾಗೇನು ಮಾಡ್ತಿದ್ರು, ಗಂಜಿ, ಆ ರೊಟ್ಟಿ, ರಾಗಿ ಇವುಗಳನ್ನೆಲ್ಲವನ್ನ ಊಟ ಮಾಡ್ತಿದ್ರು. ಬಟ್ ಅಕ್ಕಿಯನ್ನು ಊಟ ಮಾಡ್ಬೇಕಪ್ಪ ಅಂದ್ರೆ ಅಮಾಸಿಗೊಮ್ಮ ಊಟ ಮಾಡ್ತಿದ್ರು. ಬೇಕಿದ್ರೆ ನೀವು ಮನ್ಯಾಗ ಕೇಳ್ರಿ, ಗೊತ್ತಾಗ್ತದೆ. ಆ ಸಮಯದಲ್ಲಿ ಇದು ಜನರಿಗೆ ಅತ್ಯವಶ್ಯಕವಾದಂಥ ವಸ್ತು. ಯಾಕೆ ಊಟ ಮಾಡ್ತಿದ್ರು ಅಂದ್ರೆ ಅಕ್ಕಿ ಸಿಗ್ತಿದ್ದಿಲ್ಲ ಭಾಳ. ಹಾಗಾಗಿ ಜನರು ಏನು ಮಾಡ್ತಿದ್ರು ಅಂದ್ರೆ ಅಮಾಸಿಗೆ ಹುಣ್ಣಿಗೆ ಅಕ್ಕಿಯನ್ನ ಬಳಸ್ತಿದ್ರು. ಹಾಗಾಗಿ ಕೆಲವೊಂದಿಷ್ಟು ಸರ್ಕಾರ ಏನು ಡಿಸೈಡ್ ಮಾಡ್ತದಂದ್ರ ಸಾಮಾನ್ಯರಿಗೆ ಬೇಕಾಗುವಂತಹ ವಸ್ತುಗಳನ್ನು, ಅಂದ್ರೆ ಸಾಮಾನ್ಯರು ದಿನನಿತ್ಯವಾಗಿ ಬಳಸುವಂತಹ ವಸ್ತುಗಳನ್ನ ಅವುಗಳ ರೇಟ್ ಏನ್ ಮಾಡೋಣಪ್ಪ ಅಂದ್ರೆ ಜರ ಕಡಿಮೆ ಮಾಡಿದ್ರೆ ಚಲೋ ಆಗೋದಿಲ್ಲ ಅಂತೇಳಿ ಸರ್ಕಾರ ಡಿಸೈಡ್ ಮಾಡ್ತದೆ. ಡಿಸೈಡ್ ಮಾಡಿ ಬೆಲೆ ಮಿತಿ ಎನ್ನುವಂಥ ಕಾನ್ಸೆಪ್ಟನ್ನು ಅದೇನು ಮಾಡ್ತದೆ ಸರ್ಕಾರ, ಬೆಲೆ ಮಿತಿ ಎನ್ನುವಂಥ ಕಾನ್ಸೆಪ್ಟನ್ನು ಅದು ಜಾರಿಗೆ ತರ್ತದೆ. ಬೆಲೆ ಮಿತಿ ಎಂದರೆ ನೋಡ್ರಿ, ಸಾಮಾನ್ಯವಾಗಿ ಜನರು ಬಳಸುವ ಅತ್ಯವಶ್ಯಕ ಸರಕುಗಳ ಮೇಲೆ ನಿಯಂತ್ರಣ ಮಾಡಲು ಸರ್ಕಾರವು ಈ ನಿಯಮವನ್ನು ಜಾರಿಗೊಳಿಸಿದೆ. ಅಂದ್ರ ನಿಮಗೆ ದಿನನಿತ್ಯದಲ್ಲಿ ಯಾವ ವಸ್ತುಗಳು ನಿಮಗೆ ಅವಶ್ಯಕತೆವಿದೆಯೋ ಆ ವಸ್ತುಗಳನ್ನ, ಆ ವಸ್ತುಗಳ ಬೆಲೆಯನ್ನ ಕಡಿಮೆ ಮಾಡುವ ಸಲುವಾಗಿ ಬೆಲೆ ಮಿತಿ ಎನ್ನುವಂತಹ ಪರಿಕಲ್ಪನೆಯನ್ನು ಸರ್ಕಾರ ಪರಿಚಯಿಸುತ್ತದೆ. ಬೆಲೆ ಮಿತಿ ಎಂದರೆ ಸರಕು ಸರ್ಕಾರ ಸರಕು ಮತ್ತು ಸೇವೆಗಳ ಮೇಲೆ ವಿಧಿಸುವ ಗರಿಷ್ಠ ಮಿತಿಯನ್ನು ಬೆಲೆ ಮಿತಿ ಎನ್ನುವರು. ಬೆಲೆ ಮಿತಿ ಎಂದರೆ ವಸ್ತುಗಳು, ಯಾವುದೇ ವಸ್ತುಗಳಿರಲಿ, ಹೌದಾ? ಈ ಫಾರ್ ಎಕ್ಸಾಂಪಲ್ ಅಕ್ಕಿಯನ್ನು ತಗೊಂಡ್ಬಿಡೋಣ ನಾವು. ಅಕ್ಕಿ, ಹೌದಾ, ಒಂದು ಇಷ್ಟು ಪ್ರಮಾಣದಕ್ಕಿಂತ ಅಥವಾ ಐವತ್ತು ರೂಪಾಯಿಗಿಂತ ಜಾಸ್ತಿ ತಗೊಳ್ಳುವಂಗಿಲ್ಲ ಒಂದು ಕೆ ಜಿಗೆ ಅಂತೇಳಿ ಒಂದು ಗರಿಷ್ಠ ಮಿತಿಯನ್ನು ಸೆಟ್ ಮಾಡಿಬಿಡ್ತದ. ಆ ಮಿತಿಯನ್ನ ಏನಂತೇಳಿ ಕರಿತೀವಿ ಅಂದ್ರೆ ಬೆಲೆ ಮಿತಿ ಅಂತೇಳಿ ಕರಿತೀವಿ. ಸಾಮಾನ್ಯವಾಗಿ ಜನರು ಬಳಸುವಂತ ಅವಶ್ಯಕತೆಗಳಾದ ಅಕ್ಕಿ, ಗೋಧಿ, ಸಕ್ಕರೆ, ಸೀಮೆಎಣ್ಣೆ ಇತ್ಯಾದಿಗಳ ಮೇಲೆ ಸಾರ್ವಜನಿಕರ ಅನುಕೂಲಕ್ಕಾಗಿ ಬೆಲೆ ಮಿತಿಯನ್ನು ನಿಗದಿಗೊಳಿಸಿದೆ. ಬೆಲೆ ಮಿತಿ ಎಂದರೆ ವಸ್ತುಗಳ ಬೆಲೆಯನ್ನು, ಹೌದಾ? ಬೆಲೆ ಮಿತಿ ಎಂದರೆ ಮಾರುಕಟ್ಟೆಯ ಬೆಲೆಗಿಂತ, ಮಾರುಕಟ್ಟೆಯಲ್ಲಿ ಒಂದು ವಸ್ತುವಿನ ಬೆಲೆ ಐವತ್ತು ರೂಪಾಯಿ ಅದಪ್ಪ ಅಂದ್ರೆ ಸರ್ಕಾರ ಏನು ಮಾಡ್ತದ ಅಂದ್ರೆ ಒಂದು ರೂಪಾಯಿ ಕೊಡ್ತದೆ, ಹೌದಾ? ನೀವು ನೋಡಿರ್ಬೇಕು, ಅಕ್ಕಿಯ ಬೆಲೆ ಐವತ್ತು ರೂಪಾಯಿ ಇರ್ಬೋದು, ಹೌದಾ, ಮಾರುಕಟ್ಟೆಯಲ್ಲಿ. ಬಟ್ ಸರ್ಕಾರ ಏನ್ ಮಾಡ್ತದೆ, ಒಂದು ರೂಪಾಯಿ ಕೆಜಿ ಕೊಡ್ತದೆ. ಗೋಧಿಯ ಬೆಲೆ ಗೋಧಿಯ ಬೆಲೆ ಕೂಡ ಅರವತ್ತು ರೂಪಾಯಿ ಇರ್ಬೋದು, ಹೌದಾ? ಸರ್ಕಾರ ಏನ್ ಮಾಡ್ತದೆ, ಎರಡು ರೂಪಾಯಿ ಅಥವಾ ಐದು ರೂಪಾಯಿ ಒಳಗೆ ಕೊಡ್ತದೆ, ಹೌದಾ? ಸೀಮೆ ಎಣ್ಣೆ ಸೀಮೆ ಎಣ್ಣೆ ಹತ್ತು ರೂಪಾಯಿ ಕೊಡ್ತದ. ನೆಕ್ಸ್ಟ್ ಸಕ್ಕರೆ ಸಕ್ಕರೆ ಕೂಡ ಕಡಿಮೆ ಬೆಲೆಗೆ ಕೊಡ್ತದ. ಮಾರುಕಟ್ಟೆಯಲ್ಲಿ ಎಷ್ಟೇ ರೇಟ್ ಇರಲಿ, ಹೌದಾ, ನಿಮಗೆ ಕ್ಲಿಯರ್ ಆಗಲಿ, ಮಾರುಕಟ್ಟೆಯಲ್ಲಿ ಎಷ್ಟೇ ರೇಟ್ ಇರಲಿ, ಮಾರುಕಟ್ಟೆಯ ಬೆಲೆಗಿಂತ ಕಡಿಮೆ ಬೆಲೆಗೆ ವಸ್ತುಗಳನ್ನು ಸರ್ಕಾರ ನಿಮಗೆ ಒದಗಿಸುತ್ತದೆ. ಈ ಪರಿಸ್ಥಿತಿಗೆ ಏನಂತೇಳಿ ಕರಿತೀವಿ ಅಂದ್ರ ಬೆಲೆ ಮಿತಿ ಅಂತೇಳಿ ಕರಿತೀವಿ. ಅಥವಾ ಸರ್ಕಾರ ಸರಕು ಮತ್ತು ಸೇವೆಗಳ ಮೇಲೆ ವಿಧಿಸುವ ಗರಿಷ್ಠ ಮಿತಿಯನ್ನು, ಇದನ್ನೇ ಬರಿಬೇಕು ನೀವು, ಬೆಲೆ ಮಿತಿ ಅಂದ್ರೆ ಕೇಳಿದಾಗ ಗರಿಷ್ಠ ಮಿತಿಯನ್ನು ಬೆಲೆ ಮಿತಿ ಎಂದು ಕರೆಯುತ್ತವೆ. ಅಂದ್ರೆ ಇದಕ್ಕಿಂತ ಜಾಸ್ತಿ ಮಾರುವಂಗಿಲ್ಲ. ಓಕೆ, ಮುಂದೆ ನೋಡಿ, ಈ ಬೆಲೆಯು ಮಾರುಕಟ್ಟೆ ಬೆಲೆಗಿಂತ ಕಡಿಮೆಯಾಗಿರುತ್ತದೆ. ಎಸ್, ಮಾರುಕಟ್ಟೆ ಬೆಲೆಗಿಂತ ಕಡಿಮೆಯಾಗಿರುತ್ತದೆ. ಯಾಕಂದ್ರೆ ನೋಡ್ರಿ, ಸರ್ಕಾರ ರೂಪಾಯಿಗೊಂದು ಕೆಜಿ ಅಕ್ಕಿ ಕೊಡ್ತದ, ಬಟ್ ಮಾರುಕಟ್ಟೆಯಲ್ಲಿ ಐವತ್ತು ರೂಪಾಯಿ ತನ ಅದಾವ, ಹೌದಾ? ಏಕೆಂದರೆ ಮಾರುಕಟ್ಟೆ ಬೆಲೆಯಲ್ಲಿ ಜನರು ಕೆಲವು ವಸ್ತುಗಳನ್ನು ಕೊಂಡುಕೊಳ್ಳಲು ಕಷ್ಟವಾಗುತ್ತದೆ. ಅಂತಹ ಸರಕುಗಳನ್ನು ಸರ್ಕಾರ ನ್ಯಾಯ ಬೆಲೆಯ ಅಂಗಡಿಗಳ ಮೂಲಕ ಬೆಲೆ ಮಿತಿ ನಿಗದಿಗೊಳಿಸಿ ಮಾರುಕಟ್ಟೆಯ ಬೆಲೆಗಿಂತ ಕಡಿಮೆ ಬೆಲೆಗೆ ವಸ್ತುಗಳನ್ನು ಮಾರಾಟ ಮಾಡುತ್ತದೆ. ಅಂದ್ರೆ ಇಲ್ಲಿ ಏನ್ ಹೇಳಕತ್ತಾರಂದ್ರ, ನೀವು ದಿನನಿತ್ಯ ಏನು ಖರೀದಿ ಮಾಡ್ತಿರಲ್ಲ ವಸ್ತುಗಳು ರೇಟ್ ಜಾಸ್ತಿ ಇತ್ತಪ್ಪ ಅಂದ್ರೆ, ಈಗ ಐವತ್ತು ರೂಪಾಯಿ ಕೆಜಿ ಅಕ್ಕಿ ಇತ್ತಪ್ಪ ಅಂದ್ರೆ ಯಾರು ಖರೀದಿ ಮಾಡಲ್ಲ. ಸರ್ಕಾರ ಏನ್ ಮಾಡ್ತಂದ್ರ ನಿಮಗೆ ಅನುಕೂಲವಾಗುವಂತಹ ದೃಷ್ಟಿಯಿಂದ ಐವತ್ತು ರೂಪಾಯಿ ಕೆಜಿ ಇರುವಂತಹ ಅಕ್ಕಿಯನ್ನ ಐದು ರೂಪಾಯೋ ಅಥವಾ ಒಂದು ರೂಪಾಯೋ ಇಷ್ಟೇ ಮಿನಿಮಮ್ ಪ್ರೈಸ್ ಅನ್ನ ತಗೊಂಡು ಏನ್ ಮಾಡ್ತದಂದ್ರ ನಿಮ್ಮ ವಸ್ತುಗಳನ್ನ ನೀಡುತ್ತದಲ್ಲ, ಅದೇ ನಮ್ಮ ಏನಂತ ಹೇಳಿ ಕರೀತಾರಂದ್ರ ಬೆಲೆ ಮಿತಿ ಎನ್ನುವಂತಹ ಪರಿಕಲ್ಪನೆ ಅಂತೇಳಿ ಕರೀತಾರ. ಒಟ್ಟಾರೆಯಾಗಿ ನೋಡ್ಬೇಕಂದ್ರ ನಾವು ದಿನನಿತ್ಯ ಬಳಸುವಂತಹ ವಸ್ತುಗಳು, ಹೌದಾ, ಅದು ಯಾವ ಬೇಕಾದಾಗಿರ್ಲಿ, ಗೋಧಿ, ಅಕ್ಕಿ, ಸಕ್ಕರೆ ಮತ್ತು ಸೀಮೆಎಣ್ಣೆ ಎಷ್ಟು ಸಿಗ್ತಾವ ರೇಷನ್ ಸ್ಟೋರ್, ಹೌದಾ? ಪ್ರಸ್ತುತ ಬೆಲೆಗಿಂತ ಮಾರುಕಟ್ಟೆಯಲ್ಲಿ ಇರುವಂತಹ ಬೆಲೆಗಿಂತ ಈ ವಸ್ತುಗಳ ಬೆಲೆ ಏನಿರ್ತದಂದ್ರ ಕಡಿಮೆ ಇರ್ತದ. ಕಡಿಮೆ ಮಾಡಿ ಸರ್ಕಾರ ಏನ್ ಮಾಡ್ತದಂದ್ರ ವಸ್ತುಗಳನ್ನ ಮಾರಾಟ ಮಾಡುವಂತ ಪ್ರಕ್ರಿಯೆಗೆ ಬೆಲೆ ಮಿತಿ ಅಂತೇಳಿ ಕರಿತೀವಿ. ಇಲ್ಲಿ ಏನ್ ಮಾಡ್ತದ ಸರ್ಕಾರ ಅಂದ್ರೆ ಮಾರುಕಟ್ಟೆ ಸಮತೋಲನದಲ್ಲಿ ಬೆಲೆ ಮಿತಿಯನ್ನು ವಿವರಿಸಿ ಅಂದಾಗ ಇದನ್ನೆಲ್ಲ ಬರ್ ಬರೀಬೇಕು. ಆಮೇಲೆ ಮಾರುಕಟ್ಟೆ ಸಮತೋಲನದಲ್ಲಿ ಬೆಲೆ ಮಿತಿಯನ್ನು ರೇಖಾಚಿತ್ರದ ಮೂಲಕ ವಿವರಿಸಿ ಅಂತೇಳಿ ನಿಮಗೆ ಪ್ರಶ್ನೆ ಬರ್ತದ. ಬೆಲೆ ಮಿತಿ ಅಂದಾಗ ಏನ್ ಮಾಡ್ತದ, ಬೆಲೆಯನ್ನ ಏನ್ ಮಾಡ್ತದ ಸರ್ಕಾರ ಕಡಿಮೆ ಮಾಡ್ತದ. ಇಷ್ಟೇ ನೆನಪಿಡಬೇಕು. ಅವಶ್ಯಕ ವಸ್ತುಗಳ ಬೆಲೆಯನ್ನು ಸರ್ಕಾರ ಕಡಿಮೆಗೊಳಿಸುತ್ತದೆ. ಜನರಿಗೆ ಅನುಕೂಲವಾಗುವಂತಹ ದೃಷ್ಟಿಯಿಂದ ಅವಶ್ಯಕ ವಸ್ತುಗಳಾದ ಅಕ್ಕಿ, ಗೋಧಿ ಇವುಗಳ ಬೆಲೆಯನ್ನ ಕಡಿಮೆಗೊಳಿಸುತ್ತದೆ. ಇದನ್ನು ಕಡಿಮೆಗೊಳಿಸಿ ಏನ್ ಮಾಡ್ತದ ಅಂದ್ರೆ ನ್ಯಾಯ ಬೆಲೆ ಅಂಗಡಿ ಮೂಲಕ ವಿತರಣೆ ಮಾಡ್ತದ. ಓಕೆ, ಇದನ್ನು ರೇಖಾಚಿತ್ರದ ಮೂಲಕ ನೋಡುವುದಾದರೆ ಫಸ್ಟ್ ಮಾರುಕಟ್ಟೆ ಸಮತೋಲನ ಹಾಕೋಬೇಕು. ಮಾರುಕಟ್ಟೆ ಸಮತೋಲನ ಬಗ್ಗೆ ನಾನು ಹೇಳಬೇಕಾಗಿಲ್ಲ, ನಿಮಗೆಲ್ಲರಿಗೂ ಗೊತ್ತದೆ ಈಗ ಆಲ್ರೆಡಿ, ಹೌದಾ? ಇದು ಏನು ಡಿ ಡಿ ರೇಖೆ, ಡಿಮ್ಯಾಂಡ್ ರೇಖೆ, ಡಿ ಡಿ ರೇಖೆ ಜನರ ಬೇಡಿಕೆ ಇದು. ನೆಕ್ಸ್ಟ್ ಇದು ಏನು ಜನರ ಪೂರೈಕೆ, ಎಸ್ ಎಸ್, ಇಲ್ಲಿ ಓ ಎಕ್ಸ್ ನೆಕ್ಸ್ಟ್ ವೈ. ಈಗ ಏನಾಗ್ತದಂದ್ರೆ ಈ ಬಿಂದುವಿನಲ್ಲಿ ಸಮತೋಲನ ಅದ. ಸೊ ಈ ಪರಿಕಲ್ಪನೆ ಏನ್ ಹೇಳ್ತಂದ್ರ ಮಾರುಕಟ್ಟೆಯಲ್ಲಿ ವಸ್ತುಗಳ ಬೆಲೆ ಕಡಿಮೆಯಾದಾಗ, ವಸ್ತುಗಳ ಬೆಲೆ ಮಾರುಕಟ್ಟೆಯ ಬೆಲೆಗಿಂತ ವಸ್ತುಗಳ ಬೆಲೆ ಕಡಿಮೆ ಮಾಡ್ತಾರ, ಆ ಸಮಯದ ಬೇಡಿಕೆ ಹೆಚ್ಚಾಗ್ತದೆ ಏನು ಕಡಿಮೆ ಆಗ್ತದೆ? ಬೇಡಿಕೆ ಏನಾಗ್ತದೆ? ಹೆಚ್ಚಾಗ್ತದೆ. ಇದನ್ನೇ ತೋರಿಸ್ಬೇಕು, ಹೌದಾ? ಮಾರುಕಟ್ಟೆಯಲ್ಲಿ ವಸ್ತುಗಳ ಬೆಲೆ ಕಡಿಮೆಯಾದಾಗ ಬೇಡಿಕೆ ಪ್ರಮಾಣವು ಹೆಚ್ಚಾಗುತ್ತದೆ. ಆದ್ದರಿಂದ ನೋಡ್ರಿ, ಓ ಎಕ್ಸ್ ಅಕ್ಷದಲ್ಲಿ ಪ್ರಮಾಣವನ್ನು ಪ್ರಮಾಣವನ್ನು ಓ ವೈ ಅಕ್ಷದಲ್ಲಿ ಬೆಲೆಯನ್ನು ತೋರಿಸಲಾಗಿದೆ. ಓಕೆ, ಬೆಲೆಯನ್ನು ತೋರಿಸಲಾಗಿದೆ. ಡಿ ಡಿ ಬೇಡಿಕೆ ರೇಖೆಯಾಗಿದ್ದು ಎಸ್ ಎಸ್ ಪೂರೈಕೆ ರೇಖೆಯಾಗಿದೆ. ಅವು ಎರಡೂ ರೇಖೆಗಳು ಈ ಬಿಂದುವಿನಲ್ಲಿ ಸಮತೋಲನವನ್ನು ಹೊಂದಿದೆ. ಮಾರುಕಟ್ಟೆಯಲ್ಲಿ ವಸ್ತುವಿನ ಬೆಲೆ ಕಡಿಮೆಯಾದಾಗ, ಬೆಲೆ ಕಡಿಮೆಯಾದಾಗ ಅಂದಾಗ ಇದು ಬೆಲೆ ರೇಖೆ ಅದ, ಇಲ್ಲಿ ಪಿ ಝೀರೋ, ನೆಕ್ಸ್ಟ್ ಇದು ಬೇ ಇದು ಏನೋ ಪ್ರಮಾಣ ಕ್ಯೂ ಝೀರೋ. ಇಲ್ಲಿ ಬೆಲೆ ಕಡಿಮೆ ಆದಾಗ ಅಂತ ಹೇಳಿ ಅಂದಾಗ ಇಲ್ಲಿ ಟಚ್ ಮಾಡ್ಕೋತ ನೋಡ್ರಿ, ಬೆಲೆ ಕಡಿಮೆಯಾದಾಗ ಬೆಲೆ ಕಡಿಮೆ ಆದಾಗ ಬೇಡಿಕೆ ಪ್ರಮಾಣ ನೋಡ್ರಿ, ಬೇಡಿಕೆ ಪ್ರಮಾಣ ಮೊದಲು ಎಷ್ಟಿತ್ತು? ಇಲ್ಲಿಂದ ಇಲ್ಲಿವರೆಗೆ ಇತ್ತು. ಈಗ ಎಷ್ಟನಾಗ್ಯದ? ಇಲ್ಲಿಂದ ಇಲ್ಲಿವರೆಗೆ ಅದ. ಹಾಗಾಗಿ ಕ್ಯೂ ಒನ್, ಹೌದಾ? ಬೇಡಿಕೆ ಪ್ರಮಾಣ ಏನಾಯ್ತು? ಹೆಚ್ಚಾಯ್ತು. ಬೆಲೆಯು ಪಿ ಸೊನ್ನೆಯಿಂದ ಪಿ ಒನ್ಗೆ ಕಡಿಮೆಯಾದಾಗ, ಬೆಲೆಯು ಪಿ ಸೊನ್ನೆಯಿಂದ ಪಿ ಒನ್ಗೆ ಕಡಿಮೆಯಾದಾಗ ಬೇಡಿಕೆ ಪ್ರಮಾಣವು ಬೇಡಿಕೆ ಪ್ರಮಾಣವು ಏನಾಗ್ತದೆ? ರೇಟ್ ಕಡಿಮೆ ಇಲ್ಕ ಹೆಚ್ಚಾಗುತ್ತದೆ, ಬೇಡಿಕೆ ಪ್ರಮಾಣವು ಹೆಚ್ಚಾಗುತ್ತದೆ. ಆದ್ದರಿಂದ ಮೇಲಿನ ರೇಖಾಚಿತ್ರದಲ್ಲಿ ಓ ಎಕ್ಸ್ ಅಕ್ಷದಲ್ಲಿ ಪ್ರಮಾಣವನ್ನು, ವೈ ಅಕ್ಷದಲ್ಲಿ ಬೆಲೆಯನ್ನು ತೋರಿಸಲಾಗಿದೆ. ಡಿ ಡಿ ಬೇಡಿಕೆ ರೇಖೆಯಾಗಿದ್ದು ಎಸ್ ಎಸ್ ಪೂರೈಕೆ ರೇಖೆಯಾಗಿದೆ. ಈ ಎರಡೂ ರೇಖೆಗಳು ಈ ಬಿಂದುವಿನಲ್ಲಿ ಸಂಧಿಸಿ ಆಗ ನಿರ್ಧಾರವಾಗುವ ಒ ಪಿ ಬೆಲೆಯು ಸಮತೋಲನ ಬೆಲೆಯಾಗಿದೆ. ಇದು ಇದು ಸಮತೋಲನ ಬೆಲೆ, ಹೌದಾ? ನೆಕ್ಸ್ಟ್ ಓ ಕ್ಯೂ ಸಮತೋಲನ ಪ್ರಮಾಣವಾಗಿದೆ. ಇದು ಸಮತೋಲನ ಪ್ರಮಾಣ ಇದು ಕೆಳಗಿಂದ ಇದು ಸಮತೋಲನ ಪ್ರಮಾಣ. ನೆಕ್ಸ್ಟ್ ಮಾರ್ ನೆಕ್ಸ್ಟ್ ಬೆಲೆಯನ್ನು ಸರ್ಕಾರ ಮಧ್ಯ ಪ್ರವೇಶಿಸಿ ಗರಿಷ್ಠ ಬೆಲೆ ಒ ಪಿಯನ್ನು ಒ ಪಿ ಒನ್ಗೆ ಇಳಿಕೆ ಮಾಡಿದಾಗ, ನೋಡ್ರಿ ಒ ಪಿ ಇಂದ ಒ ಪಿ ಒನ್ಗೆ ಇಳಿಕೆ ಮಾಡ್ಯದ, ಇಲ್ಲಿ ರೇಖಾಚಿತ್ರದಾಗ ನೋಡ್ರಿ, ಒ ಪಿ ಇಂದ ಒ ಪಿ ಒನ್ಗೆ ಇಳಿಕೆ ಮಾಡಿದಾಗ ಅಧಿಕ ಬೇಡಿಕೆ ಉಂಟಾಗುತ್ತದೆ. ಏನಾಗ್ಯದ ಬೇಡಿಕೆ? ಮೊದಲೆಷ್ಟಿತ್ತು? ಇಷ್ಟಿತ್ತು ಬೇಡಿಕೆ, ಇಟ್ಟಿತ್ತು ಮೊದಲ ಬೇಡಿಕೆ, ಈಗ ಏನಾಗ್ಯದ ನೋಡ್ರಿ, ಜಾಸ್ತಿ ಆಗ್ಯದ ನೋಡ್ರಿ ಮೊದಲಕಿನ, ಹೌದಾ? ಅಧಿಕ ಬೇಡಿಕೆ ಉಂಟಾಗುತ್ತದೆ ಅಂದ್ರ ಮತ್ತೇನ್ ಹೇಳ್ತದ ಸರ್ಕಾರ, ನಾನು ರೇಟ್ ಇಳಿಸ್ತೀನಿ, ರೇಟ್ ಇಳಿಸಾಗ ನೀವೆಲ್ಲರೂ ಹೋಗಿ ಒಬ್ರು ಒಂದ್ ಐದು ಕೆ ಜಿ ಕೊಂಡ್ಕೋಬೇಕಪ್ಪ ಒಬ್ರು, ಬಟ್ಗೆ ನೀವು ಐದ್ನೂರು ಕೆ ಜಿ ಕೊಂಡ್ಕೊಂಡ್ರಂದ್ರ ಏನಾಗ್ತದ, ಪೂರೈಕೆ ಮೇಲೆ ಎಫೆಕ್ಟ್ ಆಗ್ತದ ಅಂತೇಳಿ ಮತ್ತೆ ಸರ್ಕಾರ ಏನಾಗ್ತದಂದ್ರ, ಈಗ ಬೆಲೆ ಕಡಿಮೆ ಆಯ್ತು, ಮಾರುಕಟ್ಟೆ ಬೆಲೆಗಿಂತ ವಸ್ತುಗಳ ಬೆಲೆ ಕಡಿಮೆ ಆಯ್ತು. ಕಡಿಮೆ ಆದಂತಹ ಸಂದರ್ಭದಲ್ಲಿ ಬೇಡಿಕೆ ಪ್ರಮಾಣ ಸಿಕ್ಕಾಪಟ್ಟೆಯಾಗಿ ಬಿಡ್ತದ. ಆ ಸಮಯದಲ್ಲಿ ಸರ್ಕಾರ ಮತ್ತೆ ತಲೆಬ್ಯಾನೆ ಅದಕ್ಕೆ ಸರ್ಕಾರ ಮತ್ತೆ ವಿಚಾರ ಮಾಡಿ ಏನ್ ಮಾಡ್ತದಂದ್ರ ಪಡಿತರ ಚೀಟಿಗಳನ್ನ ಜಾರಿಗೆ ತರ್ತದೆ. ಅಧಿಕ ಬೇಡಿಕೆ ಉಂಟಾಗುವ ಕಾರಣದಿಂದ ಗೋಧಿಯ ಪೂರೈಕೆಯಲ್ಲಿ ಕೊರತೆ ಉಂಟಾಗುತ್ತದೆ. ಆಗ ಸರ್ಕಾರವು ಎಲ್ಲರಿಗೂ ಲಭ್ಯವಾಗುವಂತೆ ಪಡಿತರ ಚೀಟಿಯನ್ನು ನೀಡಿ ಯಾವೊಬ್ಬ ವ್ಯಕ್ತಿಯು ನಿರ್ದಿಷ್ಟ ಪ್ರಮಾಣದ ಗೋಧಿಗಿಂತ ಹೆಚ್ಚು ಖರೀದಿಸಲಾರದಂತೆ ಮಾಡ್ತದ. ಆದ್ದರಿಂದ ಈ ಬೆಲೆ ಮಿತಿ ಅನ್ನುವಂಥ ಪರಿಕಲ್ಪನೆ ಬಹುಮುಖ್ಯವಾದಂಥ ಪರಿಕಲ್ಪನೆ ಆಗ್ತದ. ಸೊ ಇಲ್ಲಿ ಒಟ್ಟಾರೆಯಾಗಿ ನಾವು ಏನ್ ಡಿಸ್ಕಷನ್ ಮಾಡಿದೀವಿ ಅಂತ ಹೇಳಿ ಅಂದಾಗ, ಬೆಲೆ ಮಿತಿ ಅಂದ್ರೆ ನೆನಪಿಟ್ಕೊಂಡ್ಬಿಡ್ರಿ, ಇದ್ದ ರೇಟ್ಕಿನ ಸರ್ಕಾರ ಏನ್ ಮಾಡ್ತದ, ಜನಸಾಮಾನ್ಯರಿಗೆ ಅನುಕೂಲ ಆಗ್ಲಿ ಅಂತೇಳಿ ಏನ್ ಮಾಡ್ತದ ಅಂದ್ರೆ ಕಡಿಮೆ ಬೆಲೆಗೆ ಮಾರ್ತದ. ಸರ್ಕಾರ ವಿಧಿಸುವಂತಹ ಗರಿಷ್ಠ ಮಿತಿಯನ್ನ ಬೆಲೆ ಮಿತಿ ಅಂತೇಳಿ ಕರಿತೀವಿ. ಸಾಮಾನ್ಯವಾಗಿ ಜನರು ಏನ್ ಮಾಡ್ತಾರ, ದಿನಬಳಕೆ ವಸ್ತುಗಳ ಮೇಲೆ ಕಡಿಮೆ ರೇಟ್ ವಿಧಿಸ್ತಾರ, ಅದನ್ನ ಬೆಲೆ ಮಿತಿ ಅಂತೇಳಿ ಕರಿತೀವಿ. ಆ ಸಮಯದಾಗ ಬೆಲೆ ಕಡಿಮೆ ಆದಾಗ ಏನಾಗ್ತದ, ಬೇಡಿಕೆ ಪ್ರಮಾಣ ಹೆಚ್ಚಾಗ್ತದ. ಅದನ್ನ ಕಂಟ್ರೋಲ್ ಮಾಡಕ್ಕೆ ಏನ್ ಮಾಡ್ತದಂದ್ರ ಮತ್ತ ಸಾರ್ವಜನಿಕ ನ್ಯಾಯಬೆಲೆ ಅಂಗಡಿ ಮೂಲಕ ಅದನ್ನ ಏನ್ ಮಾಡ್ತದಂದ್ರ ಸರ್ಕಾರ ಕಂಟ್ರೋಲ್ ಮಾಡ್ಲಕ್ಕ ಬಯಸ್ತದ ಅಂತೇಳಿ ಈ ಬೆಲೆ ಮಿತಿ ಎನ್ನುವಂತಹ ಪರಿಕಲ್ಪನೆಯಲ್ಲಿ ನಮಗೆ ಸಂಪೂರ್ಣವಾಗಿ ತಿಳಿದು ಬರ್ತದ. ಜೈ ಹಿಂದ್. ಉಳಿದಿದ್ದು ಮುಂದಿನ ವಿಡಿಯೋದಲ್ಲಿ ನೋಡೋಣ ಅಂತ.